ನಮಸ್ತೆ ಸ್ನೇಹಿತರೆ, ಇವತ್ತು ನಾವು K S O U ವಿದ್ಯಾರ್ಥಿಗಳಿಗೆ ಯಾವ ರೀತಿ ಅಸೈನ್ಮೆಂಟನ್ನು ಬರಿಬೇಕು ಎಂಬುದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳುವ. ಮೊದಲಿಗೆ ನಾವೇನು ಮಾಡಬೇಕು ಅಂದರೆ, ಎ ಫೋರ್ ಸೈಜಿನ ಒಂದು ಶೀಟ್ ಪೇಪರ್, ಆ ಎ ಫೋರ್ ಸೈಜಲ್ಲಿ ಬರ್ತದಲ್ವ ಈ ರೀತಿಯಾಗಿ, ಅದನ್ನು ನೀವು ಒಂದು ಪ್ಯಾಕೆಟ್ ಫುಲ್ ಅದನ್ನು ತಂದು ಇಟ್ಕೊಳ್ಳಿ. ಮೊದಲಿಗೆ ನೀವು ಮಾಡಬೇಕಾದಂಥದ್ದು ಎ ಫೋರ್ ಸೈಜಿನ ಒಂದು ಪೇಪರ್, ಖಾಲಿ ಪೇಪರ್ ಇರ್ಬೋದು ಅಥವಾ ನಿಮಗೆ ಗೆರೆ ಯಾವುದು ಅನುಕೂಲ ನಿಮಗೆ ಆಗ್ತದೋ ಅದರಲ್ಲಿ ನೀವು ಬರೀಬೋದು. ಆದರೆ ಎ ಫೋರ್ ಸೈಜ್ನ ಶೀಟ್ ಪೇಪರ್ ಆಗಬೇಕು ಅದಕ್ಕೆ. ಅದನ್ನು ನೀವು ತಂದು ಇಟ್ಕೊಳ್ಳಿ. ಇದಾದ ನಂತರ ನೀವೇನು ಮಾಡಬೇಕು ಅಂದರೆ, ನಿಮ್ಮ K S O U ಪ್ಲ್ಯಾಟ್ಫಾರ್ಮಿಗೆ ಹೋಗಿ ಅಲ್ಲಿ ಅಸೈನ್ಮೆಂಟ್ ಪ್ರಶ್ನೆಗಳು ಬಂದಿದೆಯಾ ಅಂತ ನೋಡ್ಕೊಳ್ಬೇಕು. ಅಸೈನ್ಮೆಂಟ್ ಪ್ರಶ್ನೆಗಳು ಬಂದಿದ್ದರೆ ಅದನ್ನು ಓಪನ್ ಮಾಡಿ ಅದರಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ನೋಡ್ಕೊಳ್ಬೇಕು. ಪ್ರಥಮ ಬಿ ಎ ಅವರು ಪ್ರಥಮ ಬಿ ಎಯಲ್ಲಿ, ದ್ವಿತೀಯ ಬಿ ಎ, ತೃತೀಯ ಬಿ ಎ ಈ ರೀತಿಯಾಗಿ ಬೇರೆ ಬೇರೆ ರೀತಿಯ ಒಂದು ಪ್ರಶ್ನೆಗಳಿರ್ಬೋದು ಅಥವಾ ಅದಕ್ಕೆ ಬೇರೆ ರೀತಿಯ ನಿಯಮಗಳು ಕೂಡ ಇರ್ತದೆ. ಇವಾಗ ನೀವು ಪ್ರಥಮ ಬಿ ಎ, ದ್ವಿತೀಯ ಬಿ ಎ, ತೃತೀಯ ಬಿ ಎ ಬಿ ಎ ಆಗಿದ್ದರೂ ಕೂಡ ಯಾ ಯಾವುದೇ ರೀತಿಯ ಬಿ ಎ ಆಗಿರ್ಬೋದು ಅಥವಾ ಡಿಗ್ರಿ ಆಗಿರ್ಬೋದು, ಅವರಿಗೆ ಕೆ ಎಸ್ ಒ ಯುನಲ್ಲಿ ಯಾವ ರೀತಿ ಅಸೈನ್ಮೆಂಟನ್ನು ಬರೀಬೇಕು ಅಂದರೆ, ಮೊದಲಿಗೆ ಅವರು ಕೊಟ್ಟಿರುವಂತಹ ಪ್ರಶ್ನೆಗಳನ್ನು ನೋಡ್ಕೊಳ್ಬೇಕು. ಇವಾಗ ಯಾವುದಾದ್ರೂ ಒಂದು ವಿಷಯ ತಗೊಳ್ಳುವ, ಈಗ ಇತಿಹಾಸ ಅಂತ ಇಟ್ಕೊಳ್ಳುವ. ಇತಿಹಾಸ ಅಂತ ಆದಮೇಲೆ ಅದಕ್ಕೆ ನೀವೇನು ಮಾಡಬೇಕು, ಇತಿಹಾಸದ ಒಂದು ಅದರ ಒಂದು ಭಾಗಕ್ಕೆ ಹೋಗಿ ಅಲ್ಲಿ ಅದರ ಪ್ರಶ್ನೆಯನ್ನು ನೋಡ್ಕೊಳ್ಬೇಕು. ಅವ್ರೇನು ಮಾಡ್ತಾರೆ, ಒಂದು ವಿಷಯಕ್ಕೆ ಎರಡು ಪ್ರಶ್ನೆಯನ್ನು ಕೊಡ್ತಾರೆ. ಆ ಎರಡು ಪ್ರಶ್ನೆಗೆ ನಾವು ಉತ್ತರವನ್ನು ಬರಿಬೇಕಾಗ್ತದೆ ಸ್ನೇಹಿತರೆ. ಅವರು ಅದರಲ್ಲಿ ಕೂಡ ನಮಗೆ ಯಾವುದನ್ನು ಆಯ್ಕೆ ಮಾಡಿಕೊಳ್ಬೇಕು ಅಂತ ನಮಗೆ ಬಿಟ್ಟಿರ್ತಾರೆ. ಎರಡು ಪ್ರಶ್ನೆಯನ್ನು ಕೊಟ್ಟು ಇದು ಅಥವಾ ಇದನ್ನು ಬರೀರಿ ಅಂತ ಇರ್ತದೆ. ನಾವು ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿಕೊಳ್ಬೇಕು. ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಎರಡು ಪ್ರಶ್ನೆ ಉತ್ತರಗಳನ್ನು ಬರಿಬೇಕು. ಇದು ಇಪ್ಪತ್ತು ಅಂಕಕ್ಕೆ ಇರುವಂಥದ್ದು. ಅಸೈನ್ಮೆಂಟ್ನ ಪ್ರಶ್ನೆಯು ಇಪ್ಪತ್ತು ಅಂಕಕ್ಕೆ ಇರುವಂಥದ್ದು. ಮೊದಲನೇದಾಗಿ ನಾನು ಹೇಳಿದಂತೆ ನೀವು ಎ ಫೋರ್ ಸೈಜ್ನ ಶೀಟ್ ಪೇಪರನ್ನು ಶೀಟನ್ನು ತೆಕ್ಕೊಂಡು ಬರಬೇಕು. ಅದಾದ ನಂತರ ಪ್ರಶ್ನೆಗಳು ಯಾವುದು ಅಂತ ನೋಡಿಕೊಂಡು ಪ್ರಶ್ನೆಗಳನ್ನು ಮೇಲೆ ಬರ್ಕೊಳ್ಳಿ. ನೋಡಿ, ನಾನು ನಿಮಗೀಗ ತೋರಿಸ್ತೇನೆ. ನಾನೀಗ ಅಂತಿಮ ಬಿ ಎ ಸಮಾಜಶಾಸ್ತ್ರದ ಅಸೈನ್ಮೆಂಟನ್ನು ನಿಮಗೆ ತೋರಿಸ್ತೇನೆ. ಇದು ಯಾವುದೇ ವರ್ಷದವರಿಗೂ ಕೂಡ ಇದೇ ರೀತಿ ಬರೆಯುವಂಥದ್ದು. ಅದರಿಂದ ಮೊದಲು ಮುಖಪುಟವನ್ನು ನೀವು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಡೌನ್ಲೋ ಡೌನ್ಲೋಡ್ ಮಾಡ್ಕೊಳ್ಬೇಕು. ಗೂಗಲಲ್ಲಿ ನೀವು ನೋಡ್ಕೊಳ್ಳಿ, ಕೆ ಎಸ್ ಒ ಯುನ ವೆಬ್ಸೈಟಲ್ಲಿ ಅದು ಅವರು ಹಾಕಿರ್ತಾರೆ. ಪ್ರಥಮ ವರ್ಷದವರಿಗೆ ಪ್ರಥಮ ವರ್ಷ ಅಂತ ಹಾಕಿ ಅದರ ಮುಖಪುಟವನ್ನು ಹಾಕಿರ್ತಾರೆ. ದ್ವಿತೀಯ ವರ್ಷದವರಿಗೆ ಅದರ ಮುಖಪುಟ, ಹಾಗೆ ತೃತೀಯ ವರ್ಷದವರಿಗೆ ಕೂಡ ಅದರದೇ ಆದ ಮುಖಪುಟವನ್ನು ಹಾಕಿರ್ತಾರೆ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ಜೆರಾಕ್ಸನ್ನು ಮಾಡ್ಕೊಳ್ಳಿ. ನಿಮಗೆ ಎಷ್ಟು ವಿಷಯಗಳು, ಆರು ವಿಷಯಗಳಿದ್ದಾಗ ಅಂಥ ಸಂದರ್ಭದಲ್ಲಿ ಆರು ಅಸೈನ್ಮೆಂಟ್ ಆಗ ಆಗಬೇಕು. ಆ ಆರು ಅಸೈನ್ಮೆಂಟಿಗೂ ಕೂಡ ಆರು ಆ ಮುಖಪುಟದ ಒಂದು ಜೆರಾಕ್ಸನ್ನು ಮಾಡಿ ಇಟ್ಕೊಳ್ಳಿ. ಇದಾದ ನಂತರ ನೀವು ಪ್ರಶ್ನೆಗಳನ್ನು ಆಯ್ಕೆ ಮಾಡಿಕೊಳ್ಬೇಕು. ಯಾವುದೇ ಆಗ್ಬೋದು. ಹಂತ ಒಂದರಲ್ಲಿ ಒಂದು ಪ್ರಶ್ನೆಗೆ ಆಯ್ಕೆ ಮಾಡಿಕೊಳ್ಳುವಂಥದ್ದು, ಹಂತ ಎರಡರಲ್ಲಿ ಮತ್ತೊಂದು ಪ್ರಶ್ನೆಗೆ ಆಯ್ಕೆಯನ್ನು ಮಾಡಿಕೊಳ್ಳುವಂಥದ್ದು. ಈಗ ನಾನೀಗ ತೋರಿಸ್ತಾ ಇರುವಂಥದ್ದು ಅಂತಿಮ ಬಿ ಎ ಸಮಾಜಶಾಸ್ತ್ರದ ಅಸೈನ್ಮೆಂಟ್. ನೋಡಿ, ಇಲ್ಲಿ ನೀವು ಮೇಲೆ ಬರೀಬೇಕು. ಅಂತಿಮ ಬಿ ಎ ಆಗಿದ್ದರೆ ಅಂತಿಮ ಬಿ ಎ ಅಂತ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಪ್ರಥಮ ಬಿ ಎ ಸಮಾಜಶಾಸ್ತ್ರ, ದ್ವಿತೀಯ ಬಿ ಎ ಸಮಾಜಶಾಸ್ತ್ರ ಅಂತ ಹಾಕ್ಕೊಳ್ಳಿ. ಅದಾದ ಮೇಲೆ ಕೋರ್ಸ್ ಯಾವುದದು, ಆ ಪಾಠದ ಹೆಡ್ಡಿಂಗ್ ಏನಿದೆ, ಸಮಾಜಶಾಸ್ತ್ರವು ಸಾಮಾಜಿಕ ಸಮಸ್ಯೆಗಳ ಅಧ್ಯಯನ ಅಂತ ಇದೆ, ಅದನ್ನು ನೀವು ಬರ್ಕೊಳ್ಬೇಕು. ಇವಾಗ ಉದಾಹರಣೆಗೆ ಈಗ ನೀವು ಪ್ರಥಮ ಬಿ ಎ ಅವರಾಗಿದ್ದರೆ ಏನು ಮಾಡಬೇಕು, ಪ್ರಥಮ ಬಿ ಎ ಅಂತ ಮೇಲೆ ಹಾಕ್ಕೊಳ್ಬೇಕು. ಪ್ರಥಮ ಬಿ ಎ ಇತಿಹಾಸ ಅಂತ ಹಾಕ್ಕೊಳ್ಳಿ. ಅದಾದ ನಂತರ ಏನು ಅದರ ಹೆಸರು, ಆ ಒಂದು ಪಾಠದ ಹೆಸರೆಂತ ಅಂದರೆ ಭಾರತದ ಇತಿಹಾಸ ಮತ್ತು ಸಂಸ್ಕೃತಿ ಕ್ರಿಸ್ತ ಶಕ ಸಾವಿರದ ಐನೂರ ಇಪ್ಪತ್ತರ ಆರರವರೆಗೆ ಅಂತ ಇಲ್ಲಿ ಮೇಲೆ ನೀವು ಈ ರೀತಿಯಾಗಿ ಬರಿಬೇಕು, ಆಯಿತಾ? ಅದಾದ ನಂತರ ಏನು ಮಾಡಬೇಕು, ಹಂತ ಒಂದರಲ್ಲಿ ಒಂದು ಪ್ರಶ್ನೆಗೆ ಆಯ್ಕೆ ಮಾಡಿಕೊಳ್ಬೇಕು. ಇಲ್ಲಿ ಒಂದು ಪ್ರಶ್ನೆಗೆ ಅವರು ಆಯ್ಕೆ ಮಾಡಿಕೊಂಡಿದ್ದಾರೆ, ಸಮಾಜದಲ್ಲಿನ ಲೈಂಗಿಕ ಅಪರಾಧಗಳ ಅರ್ಥ ಮತ್ತು ವಿಧಗಳನ್ನು ವಿವರಿಸಿ ಅಂತ ಬರ್ತಿದ್ದಾರೆ. ಈ ರೀತಿಯಾಗಿ ನೀವು ಆಯ್ಕೆ ಮಾಡಿಕೊಂಡಂತಹ ಪ್ರಶ್ನೆಯನ್ನು ಮೇಲೆ ಬರಿಬೇಕು. ಹ ಅವರು ಕೊಟ್ಟಿರ್ತಾರೆ, ಹಂತ ಒಂದರಲ್ಲಿ ಯಾವುದಾದರೂ ಒಂದಕ್ಕೆ ಉತ್ತರಿಸಿ, ಹಂತ ಎರಡರಲ್ಲಿ ಯಾವುದಾದರೂ ಒಂದಕ್ಕೆ ಉತ್ತರಿಸಿ ಅಂತ ಬರಿಬೇಕು. ಈ ರೀತಿಯಾಗಿ ನೀವು ಪೆನ್ಸಿಲ್ನಲ್ಲಿ ಲೈನನ್ನು ಹಾಕ್ಕೊಳ್ಳಿ. ಹಾಕಬೇಕು ಅಂತ ಇಲ್ಲ, ಆದರೆ ಏನು ಅಂದರೆ ಒಂದು ನೀಟಾಗಿ ನೀವು ಅಸೈನ್ಮೆಂಟನ್ನು ಬರಿಬೇಕಾದರೆ ಒಂದು ಈ ರೀತಿಯಾಗಿ ಬರೆದ್ರೆ ಒಳ್ಳೆಯದು ಅಂತ ಹೇಳುವ ಒಂದು ದೃಷ್ಟಿಯಲ್ಲಿ ಹೇಳ್ತಾ ಇರುವಂಥದ್ದು. ಅವರು ಇದೇ ರೀತಿ ಬರೆಯಿರಿ, ಹಾಗೇ ಬರೆಯಿರಿ ಅಂತ ಅವರು ಹೇಳೋದಿಲ್ಲ. ಅವರು ಏನು ಹೇಳಿರ್ತಾರೆ ಅಂದರೆ ನಮ್ಮ ಒಂದು ಬರವಣಿಗೆಯಲ್ಲಿ, ನಮ್ಮ ಹ್ಯಾಂಡ್ ರೈಟಿಂಗಲ್ಲಿ ನಾವು ಬರೀಬೇಕು ಅಂತ ಹೇಳ್ತಾರೆ. ಹಾಗೆಯೇ ನೀವು ಪುಸ್ತಕಗಳನ್ನು ಬಿಟ್ಟು ಬೇರೆ ಹೊರಗೆ ಎಲ್ಲ ಹುಡುಕಿ ಉತ್ತರವನ್ನು ಬರಿಬೇಕು ಅಂತ ತಿಳಿಸ್ತಾರೆ. ಅಲ್ಲದೆ ಅವರು ಏನು ಮಾಡ್ತಾರೆ ಅಂದರೆ ಅದಕ್ಕೆ ಸರಿಯಾದ ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರ್ ಇರ್ಬೋದು, ನಿಮ್ಮ ಫೋನ್ ನಂಬರ್ ಇರ್ಬೋದು, ನಿಮ್ಮ ಹೆಸರುಗಳನ್ನೆಲ್ಲ ಸರಿಯಾಗಿ ಹಾಕಿ ಕಳಿಸಿ ಅಂತ ಹೇಳುವ ಒಂದು ಕೆಲವೊಂದು ರೂಲ್ಸ್ಗಳು ಇರ್ತದೆ. ಆ ಎಲ್ಲ ರೂಲ್ಸ್ಗಳನ್ನು ನೀವು ಪಾಲಿಸಬೇಕಾಗ್ತದೆ. ನಿಮಗೆ ಅವರು ಅಸೈನ್ಮೆಂಟ್ ಪ್ರಶ್ನೆಯನ್ನು ಕೊಡುವಾಗ ಅದರಲ್ಲಿ ನಿಯಮದ ಒಂದು ಪುಟ ಇರ್ತದೆ, ನಿಯಮ ಅಂತ ಇರ್ತದೆ. ಅದನ್ನು ಮೊದಲಿಗೆ ಸರಿಯಾಗಿ ಓದ್ಕೊಳ್ಳಿ ಸ್ನೇಹಿತರೆ. ಇದಾದ ಮೇಲೆ ಏನು ಮಾಡಬೇಕು ಅಂದರೆ ಮೊದಲಿಗೆ ಬರೆಯುವಾಗ ಸ್ವಲ್ಪ ಪೀಠಿಕೆಯನ್ನು ಬರೆಯುವಂಥದ್ದು. ಪೀಠಿಕೆ ಬರೆಯುವಂಥದ್ದು ಅಂದರೆ ಏನು, ಒಂದು ವಿಷಯದ ಬಗ್ಗೆ ಸ್ವಲ್ಪ ಬರೆಯುವಂಥದ್ದು. ನೋಡಿ, ಈಗ ಸಮಾಜದಲ್ಲಿನ ಲೈಂಗಿಕ ಅಪರಾಧಗಳ ಅರ್ಥ ಮತ್ತು ವಿಧಗಳನ್ನು ವಿವರಿಸಿ ಎನ್ನುವಂತಹ ಒಂದು ಪ್ರಶ್ನೆಯನ್ನು ಅವರು ಆಯ್ಕೆ ಮಾಡಿಕೊಂಡಿದ್ದಾರೆ. ಇಲ್ಲಿ ಸ್ವಲ್ಪ ಪೀಠಿಕೆಯನ್ನು ಬರೀತಾರೆ. ಲೈಂಗಿಕವಾಗಿ ಸೂಕ್ತವಲ್ಲದ ರೀತಿಯಲ್ಲಿ ಮಗುವನ್ನು ಸ್ಪರ್ಶಿಸುವುದು, ಉದಾಹರಣೆಗೆ ಮಗುವಿನ ಜನನಿ ಜನನೇಂದ್ರಿಯ ಭಾಗಗಳನ್ನು ಸ್ಪರ್ಶಿಸುವುದು, ಮಗುವಿನ ಮೇಲೆ ಶಿಶ್ನ ಅಥವಾ ಇತರ ಯಾವುದೇ ವಸ್ತುವಿನ ಒಳಹೊಕ್ಕು ಮೂಲಕ ಲೈಂಗಿಕ ದೌರ್ಜನ್ಯವನ್ನು ಮಾಡುವಂಥದ್ದು ಅಂತ ಒಂದು ಸ್ವಲ್ಪ ಪೀಠಿಕೆಯನ್ನು ಬರೆಯುವಂಥದ್ದು. ಅದಾದ ಮೇಲೆ ಅರ್ಥ ಬರೆಯುವಂಥದ್ದು.
ಒಂದು ಅಪರಾಧ ಅಂದರೆ ಏನು ಎಂಬುವ ಒಂದು ಅರ್ಥವನ್ನು ಬರೆಯುವಂಥದ್ದು ಮತ್ತು ವಿಧಗಳು, ಬೇರೆ ಬೇರೆ ರೀತಿಯ ವಿಧಗಳು ಯಾವುದೆಲ್ಲ ಇದೆ ಅದನ್ನು ಪಾಯಿಂಟ್ಸ್ ರೀತಿಯಲ್ಲಿ ಬರೆಯುವಂಥದ್ದು. ನಂತರ ವಿವರಣೆಯನ್ನು ಬರೀಬೇಕು. ಈಗ ಲೈಂಗಿಕ ಅಪರಾಧಗಳ ವಿಧಗಳೇನು? ಶಾರೀರಿಕ ನಡವಳಿಕೆ, ಅಶಾರೀರಿಕ ನಡವಳಿಕೆ, ಲೈಂಗಿಕ ದೌರ್ಜನ್ಯದ ಯತ್ನ, ಅಶ್ಲೀಲತೆಗೆ ಸಂಬಂಧಿತ, ಈ ರೀತಿಯಾಗಿ ಪಾಯಿಂಟ್ಸ್ಗಳನ್ನು ಬರೆಯುವಂಥದ್ದು. ಅದಾದ ನಂತರ ಎಷ್ಟು ಪುಟಗಳನ್ನು ಬರೀಬೇಕು ಅಂತ ಕೇಳಿದರೆ ಎಷ್ಟು ಪುಟಗಳನ್ನು ಕೂಡ ಬರಿಬಹುದು. ಅವರು ನಿಮಗೆ ಎರಡು ಪುಟ ಅಥವಾ ಮೂರು ಪುಟ ಈ ರೀತಿಯಾಗಿ ಬರೀರಿ ಅಂತ ಯಾವುದೇ ಕಾರಣಕ್ಕೂ ಹೇಳುವುದಿಲ್ಲ. ಆದರೆ ನೀವು ಕಡಿಮೆ ಪುಟವನ್ನು ಬರೆದಷ್ಟು ನಿಮಗೆ ಅಂಕಗಳು ಕೂಡ ಕಡಿಮೆ ಸಿಗ್ತದೆ. ಈಗ ಇಪ್ಪತ್ತು ಅಂಕದಲ್ಲಿ ಅಸೈನ್ಮೆಂಟಿನ ಅಂಕಗಳನ್ನು ಕೊಡುವಂಥದ್ದು. ಇವರೇನು ಮಾಡ್ತಾರೆ ಅಂದರೆ ಒಂದು ಎಂಟು ಎಂಟು ಪುಟದಷ್ಟು ಬರೆದಿದ್ದಾರೆ. ಎಂಟರಿಂದ ಹತ್ತು ಪುಟದಷ್ಟು ಬರೀಬೇಕು. ಆವಾಗ ನಿಮಗೆ ಒಳ್ಳೆಯ ಅಂಕಗಳು ಸಿಗ್ತದೆ. ಈ ರೀತಿಯಾಗಿ ಬರೆದಾದ ನಂತರ ನೋಡಿ, ಕೊನೆಯದಾಗಿ ಒಂದು ಸ್ವಲ್ಪ ಮುಕ್ತಾಯದ ವಿಷಯಗಳನ್ನು ಬರೆಯುವಂಥದ್ದು. ಮುಕ್ತಾಯದ ವಿಷಯದಲ್ಲಿ ಕೆಲವು ಪ್ರಕರಣಗಳಲ್ಲಿ ಹಿಂದಿನ ತೀರ್ಪುಗಳ ಆಧಾರ ಮೇಲೆ ಶಿಕ್ಷೆಗಳನ್ನು ಸಹ ತಿದ್ದುಪಡಿ ಮಾಡಲಾಗುತ್ತದೆ ಎನ್ನುವಂಥ ಸ್ವಲ್ಪ ಒಂದು ಮುಕ್ತಾಯವನ್ನು ಕೂಡ ನೀವು ಹಾಕಬೇಕು. ಅದಾದ ನಂತರ ಈ ರೀತಿಯಾಗಿ ಬರಿಬೇಕಾದ್ರೆ ಒಂದು ಪುಟದಲ್ಲಿ ಮಾತ್ರ ಬರೆಯುವಂಥದ್ದು, ಒಂದು ಪುಟದಲ್ಲಿ ಬರೀಲಿಕ್ಕಿಲ್ಲ. ಒಂದು ಪುಟವನ್ನು ಖಾಲಿ ಬಿಡಬೇಕು. ಇದು ಬಲದ ಸೈಡಲ್ಲಿರುವಂಥ ಇದರ ಈ ಪುಟದಲ್ಲಿ ಮಾತ್ರ ಬರೀಲಿಕ್ಕೆ, ಅದರಿಂದ ಹಿಂದಿನ ಪುಟದಲ್ಲಿ ಅಸೈನ್ಮೆಂಟಿನ ಉತ್ತರವನ್ನು ಬರೀಲಿಕ್ಕೆ ಇಲ್ಲ. ಇದಾದ ನಂತರ ಹಂತ ಎರಡರಲ್ಲಿ ಅವರು ಯಾವ ಪ್ರಶ್ನೆಯನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ, ಯಾವ ಪ್ರಶ್ನೆಯನ್ನು ಕೂಡ ಆಯ್ಕೆ ಮಾಡ್ಕೊಳ್ಬೋದು ಸ್ನೇಹಿತರೆ, ಅದು ನಿಮ್ಮ ಇಷ್ಟ. ನಿಮಗೆ ಯಾವುದು ಬೇಕು ಅಂತ ಅನ್ನಿಸ್ತದೆ ಅದನ್ನು ಬರ್ಕೊಳ್ಳಿ. ಮೊದಲಿಗೆ ನೀವೇನು ಮಾಡಿ ಅಂದರೆ ನಿಮಗೆ ಉತ್ತರಗಳು ಎಲ್ಲಿ ಸಿಗ್ತದೆ ಅಂತ ಕೇಳ್ಬೋದು. ಪುಸ್ತಕಗಳು ಬಂದಿದ್ದರೆ ಪುಸ್ತಕಗಳನ್ನು ಕೂಡ ನೋಡ್ಕೊಳ್ಳಿ. ಹಾಗೆಯೇ ಇನ್ನೂ ನಿಮಗೆ ಸುಲಭವಾಗಬೇಕು ಅಂತಾದರೆ ನಾನೊಂದು ಹೇಳುವಂಥದ್ದು, ಗೂಗಲಲ್ಲಿ ಹಾಕ್ಕೊಳ್ಳಿ. ಅಲ್ಲಿ ಭ್ರಷ್ಟಾಚಾರದ ಕಾರಣಗಳು, ಪರಿಣಾಮಗಳು, ಕ್ಷೇತ್ರಗಳನ್ನು ಚರ್ಚಿಸಿ ಅಂತ ಅಲ್ಲಿ ಹಾಕಿ, ಆ ತಕ್ಷಣ ಅದಕ್ಕೆ ಉತ್ತರಗಳನ್ನು ಕೊಡ್ತಾರೆ ಸ್ನೇಹಿತರೆ. ಅದು ತುಂಬಾ ಸುಲಭ ಅಂತ ಅನ್ನಿಸ್ತದೆ ನಮಗೆ ಬರೀಲಿಕ್ಕೆ. ಯಾಕೆಂದರೆ ಆ ರೀತಿಯಾಗಿ ಮಾಡ್ತಾಯಿದ್ರೆ, ನನ್ನ ನಾನೆಲ್ಲ ಆ ರೀತಿಯಾಗಿ ಮಾಡ್ತಾಯಿದ್ರೆ ನಾನು ಗೂಗಲಲ್ಲಿ ಹಾಕ್ಕೊಂಡು ಅದಕ್ಕೆ ಉತ್ತರವನ್ನು ಹುಡುಕುವಂಥದ್ದು. ಆವಾಗ ಪುಸ್ತಕಗಳು ಬರಲಿಲ್ಲ ಅಂತಂದರೆ ನಾವು ಅದೇ ರೀತಿಯನ್ನು ಮಾಡಬೇಕಾಗ್ತಿತ್ತು. ನಮಗೆ ಆಗ ಅಸೈನ್ಮೆಂಟನ್ನು ಪ್ರಶ್ನೆಯನ್ನು ಕೊಟ್ಟಾಗ ನಮಗೆ ಪುಸ್ತಕಗಳು ಸಿಕ್ಕಿರಲಿಲ್ಲ. ನಾವೇನು ಮಾಡಿದೆವು ಅಂದರೆ ಆವಾಗ ಗೂಗಲ್ ಗೂಗಲಲ್ಲಿ ಆ ಪ್ರಶ್ನೆಯನ್ನು ಹಾಕ್ಕೊಳ್ಳುವಂಥದ್ದು. ಹಾಕಿದಾಗ, ಇಂಟರ್ನೆಟ್ಟಲ್ಲಿ ಅದನ್ನು ಹಾಕಿದಾಗ ಆ ಉತ್ತರವನ್ನು ಅವರು ಕೊಡ್ತಾರೆ. ಆ ಉತ್ತರವನ್ನೇ ಬರಿತಾ ಇದ್ದೆವು. ಹಾಗೆ ಪುಸ್ತಕಗಳು ಬಂದಿದ್ದರೆ ಅದರಲ್ಲಿ ಕೂಡ ಆಯ್ಕೆಯನ್ನು ಮಾಡಿಕೊಂಡು ನೀವು ಬರಿತಾ ಹೋಗ್ಬೋದು. ಅದರಲ್ಲಿ ಇದ್ದ ಹಾಗೆ ಬರೆಯುವಂಥದ್ದಿಲ್ಲ ಅಂತ ಅವರು ನಿಯಮದಲ್ಲಿ ಕೊಡ್ತಾರೆ. ಟೆಕ್ಸ್ಟ್ ಬುಕ್ಕಲ್ಲಿ ಇದ್ದ ಹಾಗೆ ಕಾಪಿ ಮಾಡಲಿಕ್ಕೆ ಇಲ್ಲ ಅಂತ ಅವರು ಕೊಡ್ತಾರೆ. ಆದ್ದರಿಂದ ಸ್ವಲ್ಪ ಬದಲಾವಣೆಯನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಅಂದರೆ ಸ್ವಲ್ಪ ಗೂಗಲಿಂದ ಹುಡುಕಿ, ಒಂದು ಸ್ವಲ್ಪ ಪುಸ್ತಕಗಳಿಂದ ಆಯ್ಕೆ ಮಾಡಿಕೊಳ್ಳಿ. ಈ ರೀತಿಯಾಗಿ ಒಂದು ಎಂಟು ಒಂಬತ್ತು ಹತ್ತು ಪೇಜಿನಷ್ಟು ಬರಿಬೇಕಾದ್ರೆ ನಿಮಗೆ ಅಷ್ಟೊಂದು ವಿಷಯಗಳು ಬೇಕಾಗ್ತದೆ ಅಲ್ವಾ? ಈಗ ಕೇವಲ ಒಂದು ಎರಡು ಪುಟ ಮೂರು ಪುಟದಷ್ಟು ಬರಿಬೇಕಾದ್ರೆ ಸ್ವಲ್ಪ ಸ್ವಲ್ಪ ಸಾಕಾಗ್ತದೆ. ಆದರೆ ಒಂದು ಏಳು ಎಂಟು ಪೇಜಷ್ಟು ಬರಿಬೇಕು ಅಂತಾದರೆ ನಮಗೆ ಹೆಚ್ಚು ಮಾಹಿತಿಗಳು ಸಿಗಬೇಕಾಗ್ತದೆ. ಅದರಿಂದ ನಾವು ಗೂಗಲಲ್ಲಿ ಹಾಕ್ಕೊಂಡು ಹುಡ್ಕೊಂಡು ಬರಿಬೇಕು. ಅದಾದ ನಂತರ ಪುಸ್ತಕದಲ್ಲಿರುವಂಥದ್ದನ್ನು ಕೂಡ ಬರ್ಕೊಂಡ್ರೆ ನಮಗೆ ಪೇಜನ್ನು ಕವರ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ಭ್ರಷ್ಟಾಚಾರದ ಕಾರಣಗಳು ಮೊದಲಿಗೆ ಸ್ವಲ್ಪ ಪೀಠಿಕೆಯನ್ನು ಹಾಕುವಂಥದ್ದು, ಮತ್ತು ಅದು ಎಂದರೇನು, ಅದು ಭ್ರಷ್ಟಾಚಾರ ಅಂದ್ರೇನು ಅಂತ ಬರೆಯುವಂಥದ್ದು. ಅದಾದ ಮೇಲೆ ಅದಕ್ಕಿರುವಂಥ ಕಾರಣಗಳನ್ನು ಪಾಯಿಂಟ್ಸ್ ರೀತಿಯಲ್ಲಿ ಬರೆಯುವಂಥದ್ದು. ಪಾಯಿಂಟ್ಸ್ ರೀತಿಯಲ್ಲಿ ಬರೆದಾದ ನಂತರ ಭ್ರಷ್ಟಾಚಾರದ ಪರಿಣಾಮಗಳನ್ನು ಬರೆಯುವಂಥದ್ದು, ಅದರಲ್ಲಿ ಯಾವ ಯಾವ ಕ್ಷೇತ್ರದಲ್ಲಿ ಬಂದಿದೆ ಅಂತ ಬರೆಯುವಂಥದ್ದು. ಈ ರೀತಿಯೆಲ್ಲ ಬರಿತಾ ಹೋಗಿ ಈ ರೀತಿಯಾಗಿ ಬರಿತಾ ಹೋಗುವಂಥದ್ದು ಕಾಣ್ಬೋದು. ಇನ್ನು ನಾನು ಹೇಳಿದಂತೆ ಈ ರೀತಿಯಾಗಿ ಇಷ್ಟು ಬರೀರಿ. ಅಂದರೆ ಈಗ ನೀವು ಎರಡು ಪ್ರಶ್ನೆಯನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ಎರಡು ಪ್ರಶ್ನೆಗೆ ನೀವು ಉತ್ತರವನ್ನು ಬರಿತಾ ಇದ್ದೀರಾ ಅಂತ ಅಂದರೆ ಸಾಧಾರಣ ಎರಡು ಪ್ರಶ್ನೆ ಕೂಡ ಒಂದೇ ಲೆಕ್ಕದ ಪೇಜ್ ಬರುವಂತೆ ನೋಡ್ಕೊಳ್ಳಿ. ಒಂದು ಎರಡು ಅಂದರೆ ಈಗ ಎಂಟು ಎಂಟು ಪೇಜಿನಷ್ಟು ನೀವು ಬರಿತಾ ಇದ್ದೀರಿ ಅಂತಾದರೆ ಮೊದಲ ಹಂತದ ಪ್ರಶ್ನೆ ಕೂಡ ಎಂಟು ಪುಟದಷ್ಟು ಬರೀರಿ, ಎರಡನೇ ಪ್ರಶ್ನೆ ಕೂಡ ಎಂಟು ಪುಟದಷ್ಟು ಬರೀಲಿಕ್ಕೆ ನೀವು ಟ್ರೈ ಮಾಡಿಕೊಳ್ಬೇಕು. ಹಾಗೆಯೇ ಮುಖಪುಟವನ್ನು ಬರಿಬೇಕಾದರೆ ಮುಖಪುಟವನ್ನು ನೀವು ಅದನ್ನು ಜೆರಾಕ್ಸ್ ಮಾಡಿಕೊಳ್ಳಿ, ಇಲ್ಲ ನೀವೇ ಬರಿತೀರಿ ಅಂತ ಅಂತ ಆದರೆ ಅದರಲ್ಲಿರುವಂಥ ಸಂಪೂರ್ಣ ವಿಷಯಗಳನ್ನು ಬರಿಬೇಕಾಗ್ತದೆ. ನಿಮ್ಮ ಹೆಸರಿರ್ಬೋದು, ಅದರ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್, ನಿಮ್ಮ ಫೋನ್ ನಂಬರ್, ಹಾಗೆ ನೀವು ಬರೆಯುವಂತಹ ಒಂದು ಅಸೈನ್ಮೆಂಟಿನ ಹೆಸರು, ಅಂದರೆ ಅಸೈನ್ಮೆಂಟ್ ಸಮಾಜಶಾಸ್ತ್ರ ಅಂತ ವಿಷಯ. ಅದಾದಮೇಲೆ ಹಂತ ಒಂದರಲ್ಲಿ ಯಾವ ಪ್ರಶ್ನೆಯನ್ನು ಬರಿತಾ ಇದ್ದೀರಾ ಅಂತ ಬರಿಬೇಕು, ಎರಡನೇ ಹಂತದಲ್ಲಿ ಯಾವ ಪ್ರಶ್ನೆಯನ್ನು ಬರಿತಾ ಇದ್ದೀರಾ ಅಂತ ಬರಿಬೇಕು. ಇದನ್ನೆಲ್ಲ ಕೂಡ ಸರಿಯಾದ ಮಾಹಿತಿಯನ್ನು ನೀವು ಬರಿಬೇಕಾಗ್ತದೆ. ನಿಮಗೆ ಅಸೈನ್ಮೆಂಟ್ ಪ್ರಶ್ನೆಗಳು ಈಗಾಗಲೇ ಕೊಟ್ಟಿದ್ದಾರೆ ಅಂತಾದರೆ ತಡ ಮಾಡಬೇಡಿ ಸ್ನೇಹಿತರೆ. ಅವರು ಕೊಟ್ಟಿರುವಂತಹ ಸಮಯದ ಮೊದಲೇ, ಒಂದು ವಾರದ ಮೊದಲೇ ನೀವು ನಿಮ್ಮ ಅಸೈನ್ಮೆಂಟನ್ನು, ಆಂತರಿಕ ನಿಬಂಧವನ್ನು ಬರೆದು ಮುಗಿಸಿ ಆದಷ್ಟು ಬೇಗ ಅವರಿಗೆ ಸೆಂಡ್ ಮಾಡಿ. ಈಗೆಲ್ಲ ಅವರು ಕೆ ಎಸ್ ಒ ಯುನ ಪ್ಲ್ಯಾಟ್ಫಾರ್ಮಲ್ಲಿಯೇ ನಾವು ಅಪ್ಲೋಡ್ ಮಾಡಲಿಕ್ಕೆ ಇರ್ತದೆ. ಅದರಲ್ಲಿ ಅಪ್ಲೋಡ್ ಮಾಡಿ ಸೆಂಡ್ ಮಾಡಿದರೆ ಅಲ್ಲಿ ಸೆಲೆಕ್ಟೆಡ್ ಅಂತ ಬರ್ತದೆ. ಹಾಗೆಯೇ ನಿಮಗೆ ಸ್ವಲ್ಪ ಸಮಯದ ನಂತರ, ಅಂದರೆ ಸಾಧಾರಣ ಪರೀಕ್ಷೆಗೆ ಹತ್ತಿರ ಆಗುವಾಗ ಅದು ಅಪ್ರೂವ್ಡ್ ಅಂತ ಆಗುವಂಥದ್ದು ಗ್ರೀನ್ ಕಲರಲ್ಲಿ ಬರ್ತದೆ. ಈಗೆಲ್ಲ ಕೆ ಎಸ್ ಒ ಯು ಪ್ಲ್ಯಾಟ್ಫಾರ್ಮಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ಇರ್ತಿದ್ದು. ಮೊದಲೆಲ್ಲ ನಮಗೆ ಏನು ಯಾವ ರೀತಿ ಇರ್ತಿತ್ತು ಅಂದರೆ, ನಾವು ಎನ್ವಲಪ್ ಕವರಲ್ಲಿ ನಾವು ಅಸೈನ್ಮೆಂಟನ್ನೆಲ್ಲ ಬರೆದು ಅವ್ರಿಗೆ ಏನು ಮಾಡಬೇಕಿತ್ತು, ಈ ರೀತಿಯಾದ ಎನ್ವಲಪ್ ಕವರ್ ಇದೆಯಲ್ಲ, ಸಂಪೂರ್ಣವಾದ ದೊಡ್ಡದು ಎನ್ವಲಪ್ ಕವರ್ ಬರ್ತದಲ್ವ, ಆ ಕವರಲ್ಲಿ ಇದರೊಳಗೆ ಎಲ್ಲ ಅಸೈನ್ಮೆಂಟನ್ನು ತುಂಬಿಸಿ ಅದನ್ನು ಅವರಿಗೆ ಕಳಿಸುವಂತಹ ಒಂದು ವ್ಯವಸ್ಥೆ ಇತ್ತು. ಅಂದರೆ ಸರಿಯಾಗಿ ಅವರಿಗೆ ಅಲ್ಲಿ ಕೆ ಎಸ್ ಒ ಯು ಅವರ ಕೆ ಎಸ್ ಒ ಅವರಿಗೆ ಕಳಿಸಿಕೊಡ್ಬೇಕಿತ್ತು. ಈ ರೀತಿಯಾಗಿ ಬರೆದ ಮೇಲೆ ನೀವೇನು ಮಾಡಬೇಕು ಅಂದರೆ, ಈಗ ಈ ರೀತಿಯಾಗಿ ಅಸೈನ್ಮೆಂಟ್ ಎಲ್ಲ ಬರೆದ ಮೇಲೆ ನೀವು ಒಂದು ಪಿನ್ನನ್ನು ಹಾಕ್ಕೊಳ್ಳಿ. ಅದಾದ ನಂತರ ಈ ರೀತಿಯಾದ ನೂಲು ಟೈಯನ್ನು ಕಟ್ಟಿದರೂ ಕೂಡ ಒಳ್ಳೆಯದಾಗ್ತದೆ. ಏಕೆಂದರೆ ಕೆಲವೊಮ್ಮೆ ಏನಾಗ್ತದೆ, ಈ ಪಿನ್ನು ಬಿಟ್ಟು ಹೋದರೆ ನಮ್ಮ ಅಸೈನ್ಮೆಂಟ್ನ ಪೇಪರೆಲ್ಲ ಕಳಚಿ ಹೋಗ್ತದೆ ಅಲ್ವಾ. ಅದಕ್ಕೋಸ್ಕರ ನಾವು ಒಂದು ಪಿನ್ನನ್ನು ಮಾಡಿಕೊಳ್ಳಿ. ಅದಾದ ನಂತರ ಅದಕ್ಕೆ ಒಂದು ತೂತನ್ನು ಮಾಡಿಕೊಂಡು ಈ ರೀತಿಯಾದ ಟೈ ನೂಲು, ಈ ರೀತಿಯ ನೂಲನ್ನು ಕಟ್ಕೊಳ್ಳಿ. ಅದಕ್ಕೆ ಕಟ್ಕೊಂಡ್ರೆ ಯಾವುದೇ ರೀತಿಯ ಇದು ಬಿಚ್ಚಿ ಹೋಗ್ತದೆ ಅಂತ ಹೇಳುವಂಥ ಒಂದು ಭಯ ಇಲ್ಲ. ಮೊದಲಿಗೆ ನೀವು ಒಂದು ಪಿನ್ನನ್ನು ಹಾಕ್ಕೊಂಡು ಆ ರೀತಿಯಾಗಿ ಮಾಡಿಕೊಳ್ಳಿ. ನೀವು ಅಸೈನ್ಮೆಂಟ್ ಬರೀಲಿಕ್ಕೆ ಯಾವುದೇ ರೀತಿಯ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ನೀವೇನು ಮಾಡಿ ಅಂದರೆ, ಪ್ರಶ್ನೆಗಳು ಸಿಗಲಿಲ್ಲ, ಟೆಕ್ಸ್ಟ್ ಬುಕ್ ಇಲ್ಲ ಅಂತಂದರೆ ನಾನು ಹೇಳಿದ ರೀತಿಯಲ್ಲಿ ಗೂಗಲಲ್ಲಿ ಸರ್ಚ್ ಮಾಡಿ ಅದಕ್ಕೆ ಉತ್ತರಗಳು ಸಿಗ್ತದೆ. ನೀವು ಯಾವ ಪ್ರಶ್ನೆಯನ್ನು ಹಾಕ್ತೀರಾ ಅದಕ್ಕೆ ಅವರು ಖಂಡಿತವಾಗಿ ಉತ್ತರವನ್ನು ಕೊಡ್ತಾರೆ. ಒಂದು ವೇಳೆ ನೀವು ಆಯ್ಕೆ ಮಾಡಿಕೊಂಡಂತಹ ಪ್ರಶ್ನೆಗೆ ಉತ್ತರ ಬರಲಿಲ್ಲ ಅಂತಾದರೆ ನೀವೇನು ಮಾಡಿ, ಆ ಪ್ರಶ್ನೆಯನ್ನು ಬಿಟ್ಟು ಮತ್ತೊಂದನ್ನು ಆಯ್ಕೆ ಮಾಡಿ ಸ್ನೇಹಿತರೆ. ಕೆಲವೊಮ್ಮೆ ಏನಾಗ್ತದೆ ಅಂದರೆ ಎಲ್ಲ ಪ್ರಶ್ನೆಯೂ ಕೂಡ ಅವರು ಉತ್ತರವನ್ನು ಸರಿಯಾಗಿ ಕೊಡದಿದ್ದರೆ ನಮಗೆ ಬರೀಲಿಕ್ಕೆ ಆಗುವುದಿಲ್ಲ. ಈಗ ಇಲ್ಲಿ ಭ್ರಷ್ಟಾಚಾರದ ಕಾರಣಗಳು, ಪರಿಣಾಮಗಳು, ಕ್ಷೇತ್ರಗಳು ಅಂತ ಹಾಕಿದ ಕೂಡಲೇ ಉತ್ತರ ಬಂತು ಅಂತಾದರೆ ಅದನ್ನೇ ಬರಿತಾ ಹೋಗಿ. ಒಂದು ವೇಳೆ ನೀವು ಆಯ್ಕೆ ಮಾಡಿಕೊಂಡಂತಹ ಪ್ರಶ್ನೆಯನ್ನು ಗೂಗಲಲ್ಲಿ ಹಾಕಿದಾಗ ಅವರು ಸರಿಯಾದ ಉತ್ತರ ನಿಮಗೆ ಕೊಡಲಿಲ್ಲ ಅಂತಾದರೆ ನೀವೇನು ಮಾಡಿ, ಟೆನ್ಷನ್ ಮಾಡಬೇಡಿ. ಮತ್ತೊಂದು ಪ್ರಶ್ನೆ ಇದೆ, ಎರಡು ಪ್ರಶ್ನೆ ಕೊಟ್ಟಿರ್ತಾರೆ, ಅದರಲ್ಲಿ ಒಂದನ್ನು ಆಯ್ಕೆ ಮಾಡಿ ಬರೀರಿ ಅಂತ ಹೇಳ್ತಾರೆ. ಆ ಒಂದು ನೀವು ಆಯ್ಕೆ ಮಾಡಿಕೊಂಡಿರುವಂಥ ಪ್ರಶ್ನೆಗೆ ಸರಿಯಾದ ಉತ್ತರ ಗೂಗಲ್ ಕೊಡಲಿಲ್ಲ ಅಂತಾದರೆ ಮತ್ತೊಂದು ಪ್ರಶ್ನೆಯನ್ನು ಅದರಲ್ಲಿ ಹಾಕಿ. ಮತ್ತೊಂದು ಪ್ರಶ್ನೆ ಹಾಕಿದಾಗ ಆ ಉತ್ತರವನ್ನು ಕೊಡ್ತದೆ, ಅದನ್ನು ಬರ್ಕೊಳ್ಳಿ ಸ್ನೇಹಿತರೆ. ಯಾವುದಕ್ಕೆ ಹೆಚ್ಚು ಉತ್ತರ ಸಿಕ್ಕಿದೆ ನಿಮಗೆ ಅದನ್ನೇ ಬರ್ಕೊಂಡು ಹೋಗಿ. ಯಾವುದೇ ಪ್ರಶ್ನೆಯನ್ನು ಕೂಡ ಬರಿಬಹುದು, ಅದೇ ಪ್ರಶ್ನೆ ಬರೀರಿ ಇದೇ ಅಂತ ಅವ್ರು ಹೇಳೋದಿಲ್ಲ. ಎರಡರಲ್ಲಿ ಒಂದನ್ನು ಆಯ್ಕೆ ಮಾಡಿಕೊಳ್ಳಿಕ್ಕೆ ಹೇಳ್ತಾರೆ. ಆಮೇಲೆ ನೀವೇ ಪ್ರಶ್ನೆಯನ್ನು ಆಯ್ಕೆ ತಗೊಳ್ಳುವಂಥದ್ದಲ್ಲ, ಅವ್ರು ಕೊಟ್ಟಿರ್ತಾರೆ ಅಸೈನ್ಮೆಂಟಿನ ಟಾಪಿಕ್ ಅಂತವೇ ಅವ್ರು ಕೊಡ್ತಾರೆ. ಕೆ ಎಸ್ ಒ ಇಂದಲೇ ಅವರು ಅದನ್ನು ಕಳಿಸ್ತಾರೆ, ಅದನ್ನೇ ನಾವು ಬರಿಬೇಕು. ನಾವೇ ನಮ್ಮ ಸ್ವಂತದನ್ನು ಹುಡುಕಿ ಸ್ವಂತ ಪ್ರಶ್ನೆಯನ್ನು ನಾನು ಆಯ್ಕೆ ಮಾಡ್ಕೊಳ್ತೇನೆ ಅಂತ ಹೇಳುವಂತಹ ಇದಿಲ್ಲ. ಅವರು ಕೊಟ್ಟಿರುವಂತಹ ಪ್ರಶ್ನೆಗಳನ್ನಷ್ಟೇ ನಾವು ಆಯ್ಕೆ ಮಾಡಿಕೊಳ್ಬೇಕು. ಈ ರೀತಿಯಾಗಿ ಕೊಟ್ಟಂತಹ ಪ್ರಶ್ನೆಗಳನ್ನು ನಮಗೆ ತುಂಬಾ ಸಹಾಯ ಆಗ್ತದೆ ಸ್ನೇಹಿತರೆ. ಯಾಕಂದರೆ ಅದು ತುಂಬಾ ಇಂಪಾರ್ಟೆಂಟ್ ಆಗಿರುವ ಪ್ರಶ್ನೆ ಕೂಡ ಆಗಿರ್ತದೆ. ಅದನ್ನು ಪರೀಕ್ಷೆಯಲ್ಲಿ ಕೇಳುವಂತಹ ಅವಕಾಶ ಇದೆ. ಹೆಚ್ಚಾಗಿ ಕೆಲವೊಮ್ಮೆ ಏನಾಗ್ತದೆ ಅಂದರೆ ಅಸೈನ್ಮೆಂಟಿಗೆ ಕೊಟ್ಟಂತಹ ಪ್ರಶ್ನೆಗಳನ್ನೇ ಪರೀಕ್ಷೆಯಲ್ಲೂ ಕೂಡ ಕೊಡ್ತಾರೆ. ಆದ್ದರಿಂದ ಅಸೈನ್ಮೆಂಟನ್ನು ಬರೆದಿಟ್ಟರೆ ಅದನ್ನು ನಮಗೆ ಓದಲಿಕ್ಕೆ ಕೂಡ ಸಹಾಯ ಆಗ್ತದೆ. ಈ ರೀತಿಯಾಗಿ ಪಾಯಿಂಟ್ಸ್ ರೀತಿಯಲ್ಲಿದ್ದರೆ ನಮಗೆ ಓದಲಿಕ್ಕೆ ಕೂಡ ಅದು ಸಹಾಯ ಆಗ್ತದೆ. ಈ ರೀತಿಯಾಗಿ ಅಸೈನ್ಮೆಂಟನ್ನು ಬರೀರಿ ಸ್ನೇಹಿತರೆ. ಆದಷ್ಟು ಐದರಿಂದ ಹೆಚ್ಚಿನ ಪುಟಗಳಷ್ಟು ಬರೆಯಿರಿ, ಕಡಿಮೆ ಮಾಡಬೇಡಿ. ಇನ್ನು ಕೆಲವರು ಮೂರು ಪುಟ ನಾಲ್ಕು ಪುಟದಷ್ಟು ಬರೀತಾರೆ. ಆ ರೀತಿಯಾಗಿ ಬರೆದ್ರೆ ಏನಾಗ್ತದೆ ಅಂದರೆ ಇಪ್ಪತ್ತರಲ್ಲಿ ಅವರು ಹದಿನೈದು ಅಂಕ, ಹದಿನಾಲ್ಕು, ಹದಿಮೂರು ಈ ರೀತಿಯೆಲ್ಲ ಕಡಿಮೆ ಅಂಕವನ್ನು ಕೊಡ್ತಾರೆ.
ನೀವು ಐದಕ್ಕಿಂತ ಹೆಚ್ಚಿನ ಪುಟಗಳನ್ನು ಬರೆದಾಗ ನಿಮಗೆ ಇಪ್ಪತ್ತರಲ್ಲಿ ಒಳ್ಳೆಯ ಅಂಕ ಸಿಗಲಿಕ್ಕೆ ಸಾಧ್ಯ ಆಗ್ತದೆ. ಅಂದರೆ ಇಪ್ಪತ್ತಕ್ಕೆ ಇಪ್ಪತ್ತು ಕೊಡ್ತಾರೆ ಅಂತ ನಾನು ಹೇಳೋದಿಲ್ಲ. ಇಪ್ಪತ್ತರಲ್ಲಿ ಹದಿನೆಂಟು, ಹದಿನೇಳು, ಹತ್ತೊಂಬತ್ತು ಇಷ್ಟರ ತನಕ ಸಿಗ್ತದೆ. ನೀವು ಆದಷ್ಟು ಹೆಚ್ಚು ಬರೀಲಿಕ್ಕೆ ಸಾಧ್ಯ ಆದಷ್ಟು ಹೆಚ್ಚು ಬರೀಲಿಕ್ಕೆ ಟ್ರೈ ಮಾಡಿ. ಇವತ್ತಿನಿಂದಲೇ ಅಸೈನ್ಮೆಂಟನ್ನು ಬರೀಲಿಕ್ಕೆ ಆರಂಭ ಮಾಡಿ. ಹಾಗೆಯೇ ಎರಡೆರಡು ಅಕ್ಷರಗಳನ್ನು ಮಾಡಿಕೊಳ್ಬೇಡಿ. ಅಂದರೆ ಒಬ್ಬರ ಕೈಯಲ್ಲಿ ನೀವು ಬರೆಸ್ತೀರ ಅಥವಾ ನೀವು ಏನು ಮಾಡ್ತೀರಾ, ನಿಮ್ಮ ಅಕ್ಕನಲ್ಲಿಯೋ ತಂಗಿಯಲ್ಲಿಯೋ ಬರೆಸ್ತೀರಿ ಅಂತ ಆದರೆ ಒಬ್ಬರೇ ಬರಿತಾ ಹೋಗಬೇಕು. ಒಬ್ಬರು ನೀವು ಬರೆಯುವಂಥದ್ದು, ಇನ್ನೂ ಸ್ವಲ್ಪ ಸ್ವಲ್ಪ ಬೇರೆಯವರು ಬರೆಯುವಂಥದ್ದೆಲ್ಲ ಮಾಡಬೇಡಿ. ನಿಮ್ಮ ಅಕ್ಷರ ಸಂಪೂರ್ಣವಾಗಿ ಎಲ್ಲ ಅಸೈನ್ಮೆಂಟಿನಲ್ಲಿ ಒಂದೇ ರೀತಿಯ ಅಕ್ಷರಗಳು ಇರಲಿಕ್ಕೆ ನೀವು ಅಕ್ಷರಗಳಿರಬೇಕು. ಆ ರೀತಿಯಾಗಿ ಮಾಡ್ಕೊಳ್ಳಿ. ಇನ್ನು ಸ್ವಲ್ಪ ಬೇರೆಯವರ ಹತ್ರ ಬರೆಸ್ತೇನೆ, ಇನ್ನು ತಂಗಿ ಹತ್ರ ಬರೆಸ್ತೇನೆ, ಅಕ್ಕನ ಹತ್ರ ಬರೆಸ್ತೇನೆ, ತಮ್ಮನ ಹತ್ರ ಬರೆಸ್ತೇನೆ ಅಂತ ಹೇಳಿ ಸ್ವಲ್ಪ ಸ್ವಲ್ಪವನ್ನೆಲ್ಲ ಬರೆಸಿದರೆ ಏನಾಗ್ತದೆ ಅಂದರೆ ಕೆಲವೊಮ್ಮೆ ರಿಜೆಕ್ಟ್ ಆಗ್ತದೆ. ನೀವು ಬರೆದಂತಹ, ನೀವು ಕಷ್ಟಪಟ್ಟು ಬರೆದಂತಹ ಅಸೈನ್ಮೆಂಟನ್ನು ಅವರು ಸ್ವೀಕರಿಸುವುದಿಲ್ಲ. ಆದ್ದರಿಂದ ಅದನ್ನು ಸ್ವಲ್ಪ ಜಾಗ್ರತೆ ಮಾಡಿಕೊಳ್ಳಿ ನೀವು. ಇವಿಷ್ಟು ಈ ರೀತಿಯಾಗಿ ನೀವು ಅಸೈನ್ಮೆಂಟನ್ನು ಬರೆದ್ರೆ ಆಯಿತು, ಯಾವುದೇ ರೀತಿಯ ಚಿಂತೆ ಮಾಡಬೇಕು ಅಂತ ಇಲ್ಲ. ಆದರೆ ಅವರು ಹೇಳುವ ಸಮಯಕ್ಕಿಂತ ಮೊದಲೇ ನೀವು ಸಾಧ್ಯ ಆದಷ್ಟು ಬೇಗ ಅಸೈನ್ಮೆಂಟನ್ನು ಬರೆದು ಮುಗಿಸಿ. ಅವರು ಹೇಳುವ ಸಮಯದಿಂದ ಮೊದಲು ಮುಗಿಸದಿದ್ದರೆ ಅವರು ಕೊಟ್ಟಂಥ ಸಮಯದ ನಂತರ ಅವರು ನಿಮ್ಮ ಅಸೈನ್ಮೆಂಟನ್ನು ಸ್ವೀಕರಿಸುವುದಿಲ್ಲ. ಆದ್ದರಿಂದ ಹೇಳ್ತಾ ಇರುವಂಥದ್ದು, ಆದಷ್ಟು ಬೇಗ, ಸಾಧ್ಯ ಆದಷ್ಟು ಬೇಗ ಅಸೈನ್ಮೆಂಟನ್ನು ಮುಗಿಸಿಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.